तो मरने दो। वो इंडियन हमारी पाकिस्तान की जमीन पे आके क्राइम करता है, उसको यहां पाकिस्तान आना ही क्राइम है। उसका इंडियन टैटू और वो दोनों को मिटा दो, पाकिस्तान की जमीन में गाड़ दो उसको।
ಏನಿದು?
Okay, we riding in the Chevy, getting in something heavy, know the lights cut out, just know they bout to be buried.
ವಾರ್ ನಡೀತೈತೆ war. ಏನಿದು?
It's a lovely invitation to the fucking cemetery. I don't talk shit without me back. If you talk quick, we might hold fuck. This lane toxic, I'm sorry, I don't give a fuck. The whole optic pointed straight down at your gut.
Don't teach father how to.
ಅಲ್ಲ, ನನ್ಗೆ ಅಲ್ಲೊಂದ್ ಸೀನ್ ಬಂತು ನೋಡಿದಿರಾ? ಆ ದೊಡ್ಡ ದೊಡ್ಡ ಪ್ಯಾನ್ಸರು ಫೈರ್ ಮಾಡಿ ಮಾಡಿ ಮುಂದ್ಗಡೆ ರೆಡ್ ಆಗಿರುತ್ತೆ, ಬಿಸಿ ಆಗಿರುತ್ತೆ. ನಂಗೆ KGF ಜ್ಞಾಪಕ ಬಂತು. KGF ಅಲ್ಲಿ ಸಿಗರೇಟ್ ಹಚ್ಕೋತಾನೆ, ಇದ್ರಲ್ಲೇ ಸಿಗಾರ್ ಹಚ್ಕೋತಾನೆ ಏನೋ ಅನ್ಕೊಂಡ್ಬಿಟ್ಟಿದ್ದೆ ನಾನು ಅದಕ್ಕೆ.
ಹೌದು, ನನಗೊಂದು ವಿಚಾರ ಅರ್ಥ ಆಗಲಿಲ್ಲ. ಪಾಕಿಸ್ತಾನ್ಗಳು ಯಾವಾಗ ಸೌತ್ ಇಂಡಿಯನ್ ಆದರು ಹಿಂದಿ ಸೌತ್ ಇಂಡಿಯನ್ ಆ್ಯಕ್ಸೆಂಟಲ್ಲಿ ಮಾತಾಡ್ತಿದ್ದಾರೆ?
<laughs>
ಡಬ್ಬಿಂಗ್ ಅಲ್ಲ, ಡಬ್ಬಿಂಗ್ ಮಾಡ್ಬೇಕಾದ್ರೆ ಹಿಂದಿ ಡಬ್ಬಿಂಗ್ ಮಾಡ್ತಾರೆ ತಾನೆ, ಒಂದು ಸ್ವಲ್ಪ ನೆಟ್ಗಿರೋದು ಹಾಕ್ಬಾರ್ದ ಜನ?
ಸೌತ್ indian Pakistani.
ಈಗ ನನಗೆ ಫಸ್ಟ್ ಆಫ್ ಆಲ್ ತಲೆಯಲ್ಲಿ ಅದೇ ಬರ್ತಾ ಇದೆ, ಪಾಕಿಸ್ತಾನಿ ಸೌತ್ ಇಂಡಿಯನ್ ಟೈಪಲ್ಲಿ ಯಾಕೆ ಹಿಂದಿ ಮಾತಾಡ್ತಿದ್ದಾರೆ ಅಂತ. ಸೆಕೆಂಡ್ಲಿ, ಯಾವ ಜೈಲಲ್ಲಾದರೂ ಈ ಲೆವೆಲ್ಗೆ ಬಟ್ಟೆ ಹಾಕ್ಸಿ ಕರ್ಕೊಂಬರ್ತಾರ?
ಜೈಲಿಗೆ ಅವಾಗ ಎಂಟ್ರಿ ಕೊಡ್ತಿದ್ರು ಅದಕ್ಕೆ.
ಓಕೆ, ಅದೇನೋ ಡೈಲಾಗ್ ಬೇರೆ ಹೊಡೆದ್ರು, ಉಸ್ಕೆ ಹಾತ್ ಪೇ ಇಂಡಿಯನ್ ಲಿಖಾ ಉಸ್ಕೊ ಮಿಟಾ ದಂಗೆ ಅಂತ. ಫಸ್ಟ್ ಆಫ್ ಆಲು ಇಂಡಿಯಾದವ್ರಿಗೆ ಯಾಕಷ್ಟು ಆಬ್ಸೆಷನು ಪಾಕಿಸ್ತಾನಿಂದ ಬಿದ್ದಿದ್ದಾರೆ ಯಾಕೆ ಅರ್ಥ ಆಗ್ತಿಲ್ಲ. ಯಾಕಂದರೆ ಪ್ರತಿಯೊಂದು ಮೂವಿನೂ ಪಾಕಿಸ್ತಾನ್ ಪಾಕಿಸ್ತಾನ್ ಪಾಕಿಸ್ತಾನ್.
ಹ್ಮ್.
ಪ್ರಾಕ್ಟಿಕಲ್ ಹೇಳ್ಬೇಕಂದ್ರೆ ಅವ್ರ ಕೈಲಿ ಏನು ಕಿತ್ತಕ್ಕೂ ಆಗಲ್ಲ ಈ ಕರೆಂಟ್ ಸಿಚುವೇಶನಲ್ಲಿ. ಅವ್ರು ಇದನ್ನೆಲ್ಲ ಮಾಡ್ತಾರೆ ಅಂತ ಅಸಂಪ್ಷನ್ ಬೇರೆ ತೋರಿಸ್ತವ್ರೆ.
ಇನ್ನೊಂದೇನು
ಪಾಕಿಸ್ತಾನ
ಇನ್ನೊಂದೇನು, ನಮ್ ಜನಕ್ಕೆ
<laughs> ಅವ್ರು ನಮ್ಗೆ ಗೋಲಿ ಇಟ್ಟಂಗ್ ಗೊತ್ತಿಲ್ಲ.
ಪಾಕಿಸ್ತಾನ್ ಬಿಟ್ರೆ ಬೇರೆ ದೇಶಗಳು ಅಷ್ಟು ಗೊತ್ತಿಲ್ಲ. ಅದು ಶತ್ರು ದೇಶ ಅಲ್ವಾ? ತೋರ್ಸಿದ್ರೆ ಜನ ನೋಡ್ತಾರೆ.
ನಾನು ನೋಡೋದು ಬಿಟ್ಬಿಟ್ಟಿದ್ದೇನೆ. ಪಾಕಿಸ್ತಾನ ಅಂತ ಬಂತು ನೋಡಿ ಬಿಟ್ಬಿಡ್ತೀನಿ. ಯಾಕಂದ್ರೆ ಪಾಕಿಸ್ತಾನಕ್ಕಿಂತ ಜಾಸ್ತಿ ಇವರೇ ಬಿಲ್ಡಪ್ ಕೊಡ್ತಾರೆ.
<laughs>
ಅವ್ರ ಕೈಲಿ ಅದು ಮಾಡೋಕ್ಕಾಗತ್ತೆ, ಅವ್ರ ಕೈಲಿ ಇದು ಮಾಡೋಕ್ಕಾಗತ್ತೆ ಅಂತ. ಅವ್ರ ಕೈಲಿ ಏನೂ ಮಾಡೋಕ್ಕಾಗಲ್ಲ, ಆಯಿತಾ? ಕರೆಂಟ್ ಸಿಚುವೇಶನಲ್ಲಿ ಅವ್ರ ಕೈಲಿ ಏನೂ ಮಾಡೋಕ್ಕಾಗಲ್ಲ, ಆಯಿತಾ?
ಹ್ಮ್.
<chuckles>
ಅಂಥದನ್ನು ಬಿಲ್ಡಪ್ ಕೊಟ್ಟು ಕೊಟ್ಟು ಇಂಡಿಯಾದವರೇ ಅವ್ರಿಗೆ ಸ್ವಲ್ಪ ಬಿಲ್ಡಪ್ ಕೊಡ್ತಿದ್ದಾರೆ ಅನ್ನಿಸ್ತಿದೆ. ಅವ್ರ ಕೈಲಿ ಏನೂ ಆಗಲ್ಲ. That is a dummy country ಈ ಕರೆಂಟ್ ಸಿಚುವೇಶನಲ್ಲಿ. ಅವ್ರನ್ನ ನಮ್ದು ಎನಿಮಿ ಅಂತಲೂ ಕನ್ಸಿಡರ್ ಮಾಡಲ್ಲ ಅಂತ
<laughs>
<chuckles>
ವೇಸ್ಟ್ ಕಂಟ್ರಿ ಕರೆಂಟ್ ಸಿಚುವೇಶನಲ್ಲಿ. ಅವ್ರು ತಗೊಂಬಂದು ಅವ್ರ ಜೊತೆ ಯುದ್ಧ ಮಾಡ್ತೀವಿ, ಗೆಲ್ತೀವಿ ಅಂದರೆ it's a weak country. ಅವ್ರ ಅಗ್ನೆಸ್ಟ್ ಗೆದ್ರೆ ಏನು ದೊಡ್ಡ ವಿಚಾರ ಅನ್ಸ್ಬಿಡುತ್ತೆ ತಲೆಯಲ್ಲಿ.
<chuckles>
ನೆಕ್ಸ್ಟ್ ಮೂವಿಗೆ ಇವರು ಅಮೇರಿಕನ್ ಚೈನಾ ತಗೊಂಡ್ಬರ್ಬೇಕು.
ಚೈನಾ ತಗೊಂಬಂದ್ರೆ ಇನ್ನ ದೊಡ್ಡ ಕಂಟ್ರಿ, ದೊಡ್ಡ ಜನ, ಇನ್ನ ಅವ್ರದ್ದೇನೋ ನಮ್ಕಿನ್ನ ಅಡ್ವಾನ್ಸ್ಡ್ ಟೆಕ್ನಾಲಜಿ ಇದೆ.
ಹ್ಮ್.
ಅವಾಗ ಇಮ್ಯಾಜಿನೇಷನ್ ಮ್ಯಾಚ್ ಆಗುತ್ತೆ, ಇಮ್ಯಾಜಿನರಿ ಥಿಂಗ್ಸ್ ಎಲ್ಲ.
ಹೊಡೆದಾಕ್ತಿವಿ ಅಂತ. ಇನ್ನೊಂದೇನು ಅಂದ್ರೆ ಇದು ಟಿಪಿಕಲ್ ಇದು dhruva sarja movie ತರ ಆಗ್ಬಾರ್ದು.
mass. ಹಾಂ,
ಬರೀ ಡೈಲಾಗ್ಗಳು ಹೊಡ್ಕೊಂಡು.
ಹ್ಮ್.
ಪೊಗರು movie ನೋಡಿದ್ದ?
ಹ್ಮ್.
ಅವರು ನಂಗೆ ಇಷ್ಟ ಆಗ್ಲಿಲ್ಲ.
ಬರೀ ಡೈಲಾಗು ನೋಡು. First of all overdose start ಆಗಿಬಿಟ್ಟಿದೆ ಈಗ, ಆಯಿತಾ? ಈಗ ಸುದೀಪ್ದು movie ರೀಸೆಂಟ್ಲಿ ನೋಡಿದ್ವಿ, ಮ್ಯಾಕ್ಸ್ದು. ಅದರಲ್ಲೂ ಬರೀ ಮಾಸ್ ಮಸಾಲ, ಹೊಡಿ ಬಡಿ ಕಡಿ ಅಷ್ಟೇ. ಸ್ಟೋರಿ ಇಟ್ಕೊಂಡು ಹೊಡಿ ಬಡಿ ಸ್ಟಾರ್ಟ್ ಮಾಡು, ಸ್ವಲ್ಪ ನೋಡ್ತಾರೆ ಜನ. ಬರೇ ಹೊಡಿತೀನಿ ಬಡಿತೀನಿ ನೋಡು ಅಂದರೆ ನೋಡೋಕ್ಕಾಗಲ್ಲ.
ಹ್ಮ್.
KGF ನೋಡಿದ್ದು, ಅದರಲ್ಲಿ ಒಂದು ಸ್ಟೋರಿ ತೊಗೊಂಬಂದರು. KGF ಗೋಲ್ಡ್ದು ಒಂದು ಬ್ಯಾಕ್ಗ್ರೌಂಡ್ ಸ್ಟೋರಿ ತೊಗೊಂಬಂದರು, ಅದಕ್ಕೆ ಅಂತ ಜನ ನೋಡಿದರು, ಆಯಿತಾ? ಸುಮ್ಮನೆ ಹೋಗಿ ಯಾವನ್ಗೊಂದು ಕತ್ತಿಯಾಗಿ ಹೊಡಿತೀನಿ ಅಂದರೆ ಯಾವನು ನೋಡ್ತಾನೆ? ಯಾರು ನೋಡಲ್ಲ.
<chuckles>
<laughs>
ಸೀರಿಯಸ್ಲಿ.
ಇದೊಂಥರ ಆ ಮಾಡಿದ್ ನೋಡಿದ್ರೆ ಎಲ್ಲ ಒಂಥರ ಮ್ಯಾಡ್ ಮ್ಯಾಕ್ಸ್ movie ತರ ನಂಗೆ ಅನ್ಸ್ಬಿಡ್ತು. ಅದ್ರಲ್ಲಿ ಹಿಂಗೆ ತಾನೇ ಹುಚ್ಚರ್ ತರ ಆ ಕಡೆ ಗಾಡಿ ತಗೊಂಡ್ ಬರ್ತಾನೆ, ಇವ್ನ್ ಈ ಕಡೆಯಿಂದ ತಗೊಂಡ್ ಬರ್ತಾನೆ, ಅದ್ರಲ್ಲೂ ಹಂಗೆ ಇದೆ. ಆದ್ರೆ ಏನ್ ಇನ್ಫ್ಲೂಯೆನ್ಸ್ ಆಗೋರ್ ಅನ್ಸುತ್ತೆ ಒಂದ್ ಸ್ವಲ್ಪ ಅದ್ನು ನೋಡ್ಬಿಟ್ಟು. <chuckles>
ಅರೇ, ಬಜೆಟಲ್ಲಿ ಇನ್ಫ್ಲುಯೆನ್ಸ್ ಆಗಬೇಕು. ಕಾಪಿ ಮಾಡೋಕೆ ಹೋದ್ರೂ ನೀಟಾಗಿ ಕಾಪಿ ಮಾಡಬೇಕು. ಅವ್ರು ಏನು ಮಾಡಿದ್ದಾರೆ, ಬಜೆಟ್ ಇಲ್ಲ ಮಾಡಿದ್ದಾರೆ. ಗ್ರಾಫಿಕ್ಸ್ kannada ಫಿಲ್ಮ್ಗೆ ಓಕೆ ಅನಿಸುತ್ತೆ, ಆದರೆ ನೀವು ಅದನ್ನು ಪ್ಯಾನ್ ಇಂಡಿಯಾ ಇಂಟರ್ನ್ಯಾಷನಲ್ movie ಅಂತ ಮಾಡೋಕ್ಕೆ ಹೋದರೆ
ಇಲ್ಲ, ಪ್ಯಾನ್ ವರ್ಲ್ಡ್ ಮಾಡ್ತಿದಾರಲ್ಲ. ಕೊರಿಯನ್ನು, ಚೈನೀಸು, ಜಾಪನೀಸು ಎಲ್ಲ ಲ್ಯಾಂಗ್ವೇಜ್ ಇದೆ.
ಅಲ್ಲಿ
ಜಪಾನ್ ಅಲ್ಲಿ ಎಷ್ಟ್ ಜನ ಅವರಪ್ಪ ಅಲ್ಲಿ? ನಮ್ ಈ ಮೂವಿನ ಅಲ್ಲೋಗ್ ನಾ ತೋರಿಸ್ತವ್ರೆ. ಜಪಾನ್ ಅಲ್ಲಿ ಎಷ್ಟ್ ಜನ ಅವ್ರೆ ಇಂಡಿಯನ್ಸ್?
ಹಾ, ಕರೆಕ್ಟ್. ಜಪಾನಲ್ಲಿ ಜಾಸ್ತಿ kannada ಮೂವೀಸ್ ಎಲ್ಲ ನೋಡ್ತಾರಂತೆ.
ಅಲ್ಲಿ ತಮಿಳ್ ಕೇಳಿದ್ದೀನಿ ನಾನು, ಜಪಾನಲ್ಲಿ kannada ಕೇಳಿಲ್ಲ ಜಾಸ್ತಿ. ತಮಿಳ್ ಅದು ಯಾಕೆ ರಜನಿಕಾಂತ್ ಸಲುವಾಗಿ ನೋಡ್ತಾರೆ ಅಂತ ಕೇಳಿದ್ದೀನಿ.
ಸುದೀಪ್ ಸ್ವಲ್ಪ ಫೇಮಸ್ ಇದ್ದಾನೆ
ಹಾ.
ಜಪಾನಲ್ಲಿ.
ನನಗೆ ಅಷ್ಟು ಮಾರ್ಕೆಟ್ ಗೊತ್ತಿಲ್ಲ, ಇಂಡಿಯಾ ಹೊರಗೆ kannada ಮಾರ್ಕೆಟ್ ಅಷ್ಟು ಗೊತ್ತಿಲ್ಲ ನನಗೆ. ನನಗೆ ಫಸ್ಟು ಇಂಡಿಯಾ ಲೆವೆಲಲ್ಲಿ ಮಾರ್ಕೆಟ್ ಎಸ್ಟಾಬ್ಲಿಷ್ ಮಾಡಿ ಆಮೇಲೆ ಇಂಟರ್ನ್ಯಾಷನಲ್ಗೆ ಹೋಗೋಣ. ಈ ಕಾಂತಾರ ಮಾಡ್ತು ತಾನೆ, ಇಂಡಿಯಾ ಲೆವೆಲಲ್ಲಿ ಮಾರ್ಕೆಟ್ ಬಿಲ್ಡ್ ಮಾಡ್ತು. ರಿಷಬ್ ಶೆಟ್ಟಿ ಖುದ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ, ನನಗೇ ಗೊತ್ತಿರಲಿಲ್ಲ ನಾನು ಇಂಡಿಯಾ ಲೆವೆಲ್ ಫಿಲ್ಮ್ ಮಾಡ್ತಿದ್ದೀನಿ ಅಂತ. ನಾನು ಮಾಡಿರಲಿಲ್ಲ, ರಿಲೀಸ್ ಮಾಡೋ ಪ್ಲ್ಯಾನು ಇರಲಿಲ್ಲ, ಕನ್ನಡದಲ್ಲಿ ಅಷ್ಟೇ ರಿಲೀಸ್ ಮಾಡಿದ್ದು, ಅವರೇ ಬಂದು ಬೆನ್ನ ಎತ್ಕೊಂಡು ಹಿಂದಿಯಲ್ಲಿ ರಿಲೀಸ್ ಮಾಡಿಸಿದ್ರು ಅಂತ.
ಹ್ಮ್.
ಸೊ ಅಂಥ ಫಿಲ್ಮ್ ಮಾಡಿ ಜನ ಕೇಳ್ಕೊಂಬರ್ಬೇಕು, ಅದು ಇಂಪಾರ್ಟೆಂಟ್. ನಾವು ಇಂಟರ್ನ್ಯಾಷನಲ್ ಫಿಲ್ಮ್ ಅಂತ ಹೇಳಿ ಜನ ಬಂದು ಅಲ್ಲ ಅಂತೇಳಿದರೆ
<laughs>
ಕಷ್ಟ.
ಅಂದ್ರೆ ಇಂಟರ್ನ್ಯಾಷನಲ್ ಲೆವೆಲ್ಗೆ ಹೋಗುತ್ತಂದ್ರೆ ಸ್ವಲ್ಪ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿನೇ ಇರುತ್ತೆ. ಹಂಗಾಗಿ ಇದಾಗ್ಬಾರ್ದು. ಇಂಡಿಯಾ ಲೆವೆಲ್ಗೆ ಅಂತ ಬಿಡ್ಬೇಕು, ಅದು ಇಂಟರ್ನ್ಯಾಷನಲ್ ಲೆವೆಲ್ ತಗೊಂಡ್ ಹೋಗ್ಬೇಕು. ಆವಾಗ ಮಜಾ ಇರೋದು ಸಿನಿಮಾದು.
ಹ್ಮ್.
ಪ್ಲಸ್ಸು
ಇವ್ರು ಒಂಥರ ಏನಂದ್ರೆ ನಾವು ಹಿಂದೆ ಬಿದ್ಬಿಡ್ತೀವೇನೋ ರೇಸಲ್ಲಿ, ಎಲ್ರು ಮಾಡ್ತಿದಾರೆ ನಾವು ಬೇಗ ಮಾಡ್ಬಿಡೋಣ ಅಂತ ಆ ತರ ಥಿಂಕ್ ಮಾಡ್ತಿದಾರೇನೋ.
ಇಲ್ಲ, ಈಗ ಹಿಂದಿಲಿ ರೀಸೆಂಟ್ movie ಬಂತು ಕಿಲ್ಲರ್ ಅಂತ. ಈಗ ಕರೆಂಟ್ಲಿ ಹಾಟ್ಸ್ಟಾರಲ್ಲಿದೆ ಇಲ್ಲ ನೆಟ್ಫ್ಲಿಕ್ಸಲ್ಲಿ ಎಲ್ಲೋ ಇದೆ.
ಹ್ಮ್.
That is a awesome movie. ಭಯಂಕರ ಕಮ್ಮಿ ಬಜೆಟಲ್ಲಿ ಆ್ಯಕ್ಷನ್ ತುಂಬ ಚೆನ್ನಾಗಿದೆ. ಆ ಲೆವೆಲ್ಗೆ ಏನಾದರೂ ಆ್ಯಕ್ಷನ್ ತೊಗೊಂಡು ಹೋಗ್ತೀನಿ ಅಂದರೆ you can say ಹಾಂ ಓಕೆ ಇಂಟರ್ನ್ಯಾಷನಲ್ ಅನ್ಬೋದು, ಇಲ್ಲ ಪ್ಯಾನ್ ಇಂಡಿಯಾ movie ಅನ್ಬೋದು. ಯಾಕೆಂದರೆ ಅದು ಬರೀ ಆ್ಯಕ್ಷನು ಗೋರಿಂದನೇ ಆ ಲೆವೆಲ್ಗೆ ಓಡ್ಬಿಡ್ತು ಫಿಲ್ಮ್. ಅದೇನು ದೊಡ್ಡ ಬಜೆಟ್ ಅಲ್ಲ, ಗೊತ್ತಿರೋ ಹೀರೋಸು ಅಲ್ಲ, ಅಂಥ ಫಿಲ್ಮ್ ಅದು. ಸೊ ಈಗ ಈ ಫಿಲ್ಮ್ ನೋಡೋಣ, ಸ್ಟೋರಿ ಏನಂತ ಗೊತ್ತಾಗಿಲ್ಲ. ಅಕಸ್ಮಾತ್ ಸ್ಟೋರಿ ಚೆನ್ನಾಗಿದ್ದು ಸ್ವಲ್ಪ ಎಲ್ಲ ನೀಟಾಗಿ ಬ್ಲೆಂಡ್ ಆದರೆ ಫಿಲ್ಮ್ ಓಡ್ಬೋದು, ಅದರಲ್ಲೇನಿಲ್ಲ. ನನಗೆಲ್ಲ ಹೆದರಿಕೆ ಅಂದರೆ ಕೊನೆ ಕಬ್ಜಾ ಪಾರ್ಟ್ 2 ಆಗ್ಬಾರ್ದಷ್ಟೇ.
ಸಕ್ಕತ್ತಾಗ್ ಓಡುತ್ತೆ ಮತ್ತೆ. <laughs>
<laughs>
ಅಲ್ಲ, ಒಂಥರ ಸ್ಟೋರಿ ಏನಾದ್ರು ಚೆನ್ನಾಗಿದ್ದು ಎಲ್ಲ ಬಿಲ್ಡ್ ಚೆನ್ನಾಗಿದ್ರೆ ಥಿಯೇಟರ್ ಅಲ್ಲಿ ಒಳ್ಳೆ ಮಜಾ ಬರುತ್ತೆ.
ಕರೆಕ್ಟ್ ತಾನೆ?
ಹ್ಮ್.
ಆ ಸೌಂಡ್ಸ್ಗುನು ಎಫೆಕ್ಟ್ಸ್ಗುನು ಒಳ್ಳೆ ಮಜಾ ಬರುತ್ತೆ. ಅದೇ ಏನಾದ್ರು ಟುಸ್ ಪಟಾಕಿ ಆಗೋದ್ರೆ ಆ ಸೌಂಡ್ ಇಟ್ಕೊಂಡು ತಲೆ ನೋವು ಬಂದ್ಬಿಡುತ್ತೆ, ಎದ್ ಬಂದ್ಬಿಡ್ಬೇಕಾಗುತ್ತೆ ಆಚೆ ಆಮೇಲೆ.
ಇಲ್ಲ ಇಲ್ಲ, ನಮಗೆ
ಇನ್ನೊಂದೇನು ಅಂದ್ರೆ ಆಕ್ಷನ್ ಮೂವೀಸ್ ಅಲ್ಲಿ ಅದೊಂಥರ ಮಜಾ ಇರುತ್ತೆ. ಸ್ಟೋರಿ ಇಲ್ಲದೆ ಹೋದ್ರುನು ಕೆಲವೊಂದ್ ಆ ತರ movie ಮಾಡಿದ್ರೆ ಸ್ಟೋರಿ ಇಲ್ಲದೆ ಇದ್ರೂನು ಆಕ್ಷನ್ ಸೀನು ಆ ಮ್ಯೂಸಿಕ್ಗೆ ನೋಡೋದಕ್ಕೆ ಒಂಥರ ಮಜಾ ಇರುತ್ತೆ.
ಇರಬೇಕು.
ಆ ತರ ಇದ್ರೂನು ನಡೆಯುತ್ತೆ. ಅದು ಬಿಟ್ಟು ಸ್ವಲ್ಪ ಆಕ್ಷನ್ ಅಲ್ಲೇ ವೀಕ್, ಸೌಂಡ್ ಸರಿಗಿಲ್ಲ ಅಂತಂದ್ರೆ ಮುಗೀತು.
ಏನಿಲ್ಲ, ನಮಗೊಂದು ಸ್ವಲ್ಪ ನೆಟ್ಟಿಗಿರೋ ಮೂವೀಸ್ ಬೇಕಷ್ಟೇ. ಈಗ ಸ್ವಲ್ಪ KGF ಹವಾದಲ್ಲಿ ಏನಾಗಿದೆ, ಎಲ್ಲರೂ ನಾವು ಆ ಥರನೇ ಮಾಡೋಣ ಅಂತ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ನಮಗೆ ಕಾನ್ಸೆಪ್ಟ್ ಮೂವೀಸ್ ಬೇಕು. ಉಪೇಂದ್ರ ಮಾಡ್ತಿದ್ದ ತಾನೇ ಒಂದು ಕಾನ್ಸೆಪ್ಟು, ಅದ್ರ ಮೇಲೆ ಸ್ಟೋರಿ, ಸ್ಕ್ರೀನ್ ಪ್ಲೇ, ಆಮೇಲೆ movie ಇರ್ತಿತ್ತು. ಈಗ ಅವರು ಮಾಡೋದು ಬಿಟ್ಬಿಟ್ಟಿದ್ದಾರೆ. ಉಪೇಂದ್ರ ಅದು ಲಾಸ್ಟ್ ಯಾವ್ದು ಬಂದಿತ್ತು? ಸೂಪರ್ ಬಂದಿತ್ತಾ?
ಇದು ಇಲ್ಲ, ಒಪಿಟು.
ಹಾಂ, ಉಪ್ಪಿಟ್ಟು ಅಲ್ಲಿಗೆ ನಿಂತೋಯ್ತು. ಏನಂತ ಡೇಂಜರ್ ಏನು ಬಂದಿದೆ? ಏನೂ ಇಲ್ಲ. ಈ ಕಬ್ಜಾ movie ನೋಡಿ ಉಪೇಂದ್ರನೇ ಕೇಳಬೇಕು, ನಾನು ಇಂಥ movie ಯಾಕೆ ಮಾಡ್ತಿದ್ದೀನಿ ಅಂತ.
<chuckles>
<laughs>
ಇರಿ, ಇವಾಗ UI ಬರುತ್ತಲ್ಲ.
ಹೋಪ್ಫುಲಿ Trailer wait ಮಾಡ್ತಿದ್ವಿ.
UI.
ಟೀಸರ್ ನೋಡಿ ಅಂತ ನನಗೇನೂ ಅರ್ಥ ಆಗಿಲ್ಲ. So that is expected. Uppi movie ಇದೆ ಅಂದರೆ ಕಾನ್ಸೆಪ್ಟ್ ಇರುತ್ತೆ, ಸೊ ಅಷ್ಟು ಬೇಗ ಅರ್ಥ ಆಗಲ್ಲ. ಸೊ let's see, ಬಂದಾಗ ನೋಡೋಣ.